ರುದ್ರಾಕ್ಷಿಯನ್ನ ಎಂಥವರು ಧರಿಸಬೇಕು ಗೊತ್ತೇ? ರುದ್ರಾಕ್ಷಿಯನ್ನ ಇವರು ಧರಿಸಿದ್ರೆ ಈ ತರ ಸಮಸ್ಯೆಗಳು ಹತ್ತಿರ ಸುಳಿಯಲ್ಲ. ಹೌದು, ತುಳಸಿ ಮಾಲೆ, ತುಳಸಿ ಎಲೆಗಳು ಹೇಗೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧವನ್ನ ಹೊಂದಿದೆಯೋ ಹಾಗೆ ರುದ್ರಾಕ್ಷಿ ಮಣಿಗಳು ಕೂಡ ಶಿವನೊಂದಿಗೆ ಸಂಬಂಧವನ್ನ ಹೊಂದಿದೆ. ರುದ್ರಾಕ್ಷಿಯು ಶಿವನ ಕಣ್ಣೀರಿನಿಂದ ಸೃಷ್ಟಿಯಾಯಿತು ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಹಾಗಾಗಿ ರುದ್ರಾಕ್ಷಿಗೆ ವಿಶೇಷವಾದ ಸ್ಥಾನ ಇದೆ. ರುದ್ರಾಕ್ಷಿಯನ್ನ ನಾವು ಯಾವುದೇ ಶುಭ ದಿನದಂದು ಧರಿಸಬಹುದು. ಆದರೆ ಶಿವನ ಮಾಸವಾದ ಶ್ರಾವಣದಲ್ಲಿ ರುದ್ರಾಕ್ಷಿಯನ್ನ ಧರಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಹೌದು, ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಆ ವ್ಯಕ್ತಿಗೆ ಶಿವನ ಆಶೀರ್ವಾದ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ನಮ್ಮ ಜೀವನದಲ್ಲಿನ ಅನೇಕ ರೀತಿಯ ಅಡೆತಡೆಗಳು ನಿವಾರಣೆಯಾಗುವುದು. ಇದನ್ನ ಧರಿಸೋದ್ರಿಂದ ಜೀವನದಲ್ಲಿ ಪ್ರಗತಿ ಮತ್ತು ಏಕಾಗ್ರತೆ ಬರುತ್ತದೆ ಹಾಗೂ ಎಲ್ಲ ರೀತಿಯ ಭಯಗಳಿಂದ ಮುಕ್ತರಾಗಬಹುದು. ಅದರಲ್ಲೂ ಯಾವ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯನ ಸ್ಥಾನ ನೀಚವಾಗಿರ್ತದೆಯೋ ಅಂಥವರು ರುದ್ರಾಕ್ಷಿಯನ್ನ ಧರಿಸಬೇಕು. ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳು ಸಿಗ್ಲಿವೆ ಮತ್ತು ಯಾರು ರುದ್ರಾಕ್ಷಿಯನ್ನ ಧರಿಸಬಾರದು ಅಂತ ವಿಡಿಯೋ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ಶಿವನಿಗೆ ಭಕ್ತಿಯಿಂದ ನಮಸ್ಕರಿಸಿ ನಂತರ ಒಂದು ಲೈಕ್ ಮಾಡಿ ಮತ್ತು ಶಿವನ ಆಶೀರ್ವಾದ ಸಿಗಲೆಂದು ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಏನಾದರೂ ಅನಾವಶ್ಯಕ ಸಮಸ್ಯೆಗಳು ಬರ್ತಾ ಇದ್ರೆ, ಅಂತ ಸಮಸ್ಯೆಗಳಿಂದ ದೂರ ಇರಬೇಕು ಅಂತ ಅನ್ಸಿದ್ರೆ ಎಲ್ಲಿ ಕಾಣ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ರುದ್ರಾಕ್ಷಿಯನ್ನ ನಾವು ನಮ್ಮ ದೇಹದ ಮೇಲೆ ಧರಿಸೋದ್ರಿಂದ ಅದು ನಮ್ಮ ಮೇಲೆ ಪ್ರಭಾವ ಬೀರುವ ಅಥವಾ ನಮ್ಮ ಸುತ್ತಮುತ್ತಲೂ ಇರುವ ನಕಾರಾತ್ಮಕ ಶಕ್ತಿಯನ್ನ ದೂರವಾಗಿಸ್ತದೆ. ಅಲ್ಲದೆ ಯಾವ ವ್ಯಕ್ತಿ ರುದ್ರಾಕ್ಷಿಯನ್ನ ಧರಿಸ್ತಾನೋ ಅವನು ದೈಹಿಕ ಮತ್ತು ಮಾನಸಿಕ ಶಾಂತಿಯನ್ನ ಕಂಡುಕೊಳ್ತಾನೆ. ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನ ನಮ್ಮಿಂದ ದೂರ ಮಾಡಲು ರುದ್ರಾಕ್ಷಿಯು ಗುರಾಣಿಯಂತೆ ಕಾರ್ಯನಿರ್ವಹಿಸುತ್ತದೆ. ಜೊತೆಗೆ ರುದ್ರಾಕ್ಷಿಯನ್ನ ನಾವು ಧರಿಸೋದ್ರಿಂದ ಅದು ಅನೇಕ ಗ್ರಹಗಳ ಅಂತರ್ದಶ ಮತ್ತು ಮಹಾದಶದಲ್ಲಿ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಎಲ್ಲದರಲ್ಲೂ ಸಕಾರಾತ್ಮಕ ಭಾವನೆಯನ್ನು ಸೃಷ್ಟಿಸುತ್ತದೆ. ಧ್ಯಾನ ಮಾಡೋದಕ್ಕೂ ಕೂಡ ರುದ್ರಾಕ್ಷಿ ಸಹಕಾರಿಯಾಗಿದೆ. ಧ್ಯಾನ ಮಾಡುವಾಗ ಮತ್ತು ಮಂತ್ರಗಳನ್ನು ಪಠಿಸುವಾಗ ರುದ್ರಾಕ್ಷಿಯನ್ನ ಹಿಡಿದು ಈ ಕೆಲಸಗಳನ್ನ ಮಾಡೋದು ಅಂದ್ರೆ ಧ್ಯಾನ ಮಾಡೋದು ಶುಭ ಫಲಗಳನ್ನು ತರುತ್ತದೆ. ಇದು ದೇಹದ ಚಕ್ರಗಳನ್ನ ಸಮತೋಲನಗೊಳಿಸುತ್ತದೆ ಮತ್ತು ರೋಗಗಳು ಸಹ ಕ್ರಮೇಣ ಕಡಿಮೆಯಾಗತೊಡಗುತ್ತದೆ. ಹೌದು, ರುದ್ರಾಕ್ಷಿಯು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಪ್ರಯೋಜನಗಳನ್ನು ಮಾತ್ರವಲ್ಲ, ವೈಜ್ಞಾನಿಕ ದೃಷ್ಟಿಯಿಂದಲೂ ಹೆಚ್ಚು ಪ್ರಯೋಜನವನ್ನು ಪಡೆದುಕೊಂಡಿದೆ. ರುದ್ರಾಕ್ಷಿಯು ಮಾನಸಿಕ ಒತ್ತಡ ಮತ್ತು ರಕ್ತದೊತ್ತಡದಂತಹ ಸಮಸ್ಯೆಗಳನ್ನು ದೂರವಿಡಲು ಸಹಕಾರಿಯಾಗಿದೆ. ಈ ಕಾರಣಕ್ಕಾಗಿ ರುದ್ರಾಕ್ಷಿಯನ್ನ ಎಲ್ಲ ವಯಸ್ಸಿನ ಜನರು ಧರಿಸಬಹುದಾಗಿದೆ. ಆದರೆ ಮಾಂಸ ಸೇವನೆ ಮತ್ತು ಮದ್ಯಪಾನ ಸೇವನೆಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ರುದ್ರಾಕ್ಷಿಯನ್ನ ಧರಿಸಬಾರದು. ಸರಿಸುಮಾರು 16 ವಿಧಗಳ ರುದ್ರಾಕ್ಷಿಗಳಿವೆ ಅಂತ ಶಿವ ಮಹಾಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿಯೊಂದು ವಿಧದ ರುದ್ರಾಕ್ಷಿಯು ಅದರದ್ದೇ ಆದ ಭಿನ್ನ ಭಿನ್ನ ಪ್ರಯೋಜನಗಳನ್ನು ಒಳಗೊಂಡಿದೆ.
ದೇವರು, ದೇವತೆಗಳು, ಗ್ರಹಗಳು, ರಾಶಿಚಕ್ರ ಚಿಹ್ನೆಗಳು ಮತ್ತು ಎಲ್ಲದರ ಕಾರ್ಯಗಳಿಗೆ ಅನುಗುಣವಾಗಿ ರುದ್ರಾಕ್ಷಿಗಳು ಅದರದ್ದೇ ಆದ ಪ್ರಯೋಜನವನ್ನು ಒಳಗೊಂಡಿದೆ. ಆದರೆ ಹೆಚ್ಚಾಗಿ ಒಂದು ಮುಖಿ, ಐದು ಮುಖಿ ಮತ್ತು 14 ಮುಖಿ ರುದ್ರಾಕ್ಷಿಯನ್ನು ಬಳಸಲಾಗ್ತದೆ. ರುದ್ರಾಕ್ಷಿ ಕೇವಲ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಪ್ರಯೋಜನವುಳ್ಳ ಮಣಿ ಮಾತ್ರವಲ್ಲ, ಇದೊಂದು ವೈಜ್ಞಾನಿಕ ಮಹತ್ವವುಳ್ಳ ಮಣಿಯೂ ಆಗಿದೆ. ರುದ್ರಾಕ್ಷಿಯನ್ನ ಆಯಾ ವಿಧಗಳ ಪ್ರಯೋಜನಗಳನ್ನು ಸರಿಯಾಗಿ ಅರ್ಥೈಸಿಕೊಂಡ ನಂತರವೇ ಧರಿಸಬೇಕು. ಮತ್ತದನ್ನು ಧರಿಸುವಾಗ ಶುದ್ಧತೆಯ ನಿಯಮಗಳ ಕಡೆಗೆ ಗಮನ ಹರಿಸಬೇಕು. ಇದು ಒಳ್ಳೆಯದು. ಹಾಗಾಗಿ ಈ ಮಾಹಿತಿಯನ್ನು ನಿಮ್ಮ ಆತ್ಮೀಯರೊಂದಿಗೆ ವಾಟ್ಸ್ಆಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.